ಲಂ ಲಂ ಲಂ
ಜೈ ಶ್ರೀರಾಮ್. ಮೂಲಾಧಾರ ಚಕ್ರ ಧ್ಯಾನ, ಇದು ಮೂರನೆಯ ಪಾಠ.
ಲಂ.
ಮೊದಲು ಬೀಜ ಮಂತ್ರವನ್ನು ಮನಸಾರೆ ಹೇಳೋಣ. ಲಂ ಲಂ ಲಂ. ಹರೇ ಶ್ರೀನಿವಾಸ. ನಾಭಿಯ ಕೆಳಗೆ ಆಸನದ ಮಧ್ಯದಲ್ಲಿ ಆಸನ ತುಂದಿ ಎಂಬ ಹೆಸರಿನ ಗ್ರಂಥಿ ಒಂದು ಇರುತ್ತದೆ. ಈ ತುಂದಿ ಗ್ರಂಥಿಯೇ ನಾಡಿ ಉತ್ಪತ್ತಿಗೆ ಮೂಲ ಸ್ಥಾನವಾಗಿರುತ್ತದೆ ಅಂತಕ್ಕಂಥ ವಿಷಯವನ್ನು ನಾವು ಹಿಂದಿನ ಪಾಠಗಳಲ್ಲಿ ಕಲ್ತಿದ್ದೇವೆ. ಈ ತುಂದಿಯೇ ಎಲ್ಲ ನಾಡಿಗಳು ಹುಟ್ಟಿಕೊಂಡು ಶಿರದ ಮಧ್ಯದ ಕೊನೆಯವರೆಗೂ ಹಬ್ಬಿಕೊಂಡಿರುತ್ತವೆ. ಈ ಎಲ್ಲ ನಾಡಿಗಳಲ್ಲಿ ಅತಿ ಮುಖ್ಯವಾಗಿರುವ ನಾಡಿಗೆ ಸುಷುಮ್ನಾ ನಾಡಿ ಎನ್ನುತ್ತಾರೆ. ಸುಷುಮ್ನ ನಾಡಿ ಎನ್ನುತ್ತೇವೆ. ಅತ್ಯಂತ ಮುಖ್ಯವಾದಂಥ ನಾಡಿ. ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಅತ್ಯಂತ ಮುಖ್ಯವಾದ ನಾಡಿ ಸುಷುಮ್ನ ನಾಡಿ. ಇದನ್ನು ನಾವು ತಿಳಿದಿದ್ದೇವೆ. ಕುಂಡಲಿನಿ ಶಕ್ತಿ ಎಲ್ಲಿದೆ? ಕುಂಡಲಿನಿ ಶಕ್ತಿಯ ಸರ್ಪವು ಶೇಷವು ತುಂದಿಯ ಸ್ಥಾನದಲ್ಲಿ ಮೂರೂವರೆ ಸುತ್ತು ಹಾಕಿಕೊಂಡು ಕೆಳಮುಖ ಮಾಡಿಕೊಂಡು ಮಲಗಿರುತ್ತದೆ. ಸರ್ಪಂಟೈನ್ ಪವರ್, ಸರ್ಪಂಟೈನ್ ಪವರ್ ಅಂತ ಏನಂತಾರಲ್ಲ, serpentine power, Kundalini serpentine power ಏನು, ಆ ಶೇಷ, ಆ ಸರ್ಪ, ಆ ವಾಸುಕಿ ಮೂರುವರೆ ಸುತ್ತು ಹಾಕಿಕೊಂಡು ಮುಖವನ್ನು, ಹೆಡೆಯನ್ನು ಕೆಳಗಡೆ ಮಾಡಿ ಮಲಗಿರುತ್ತೆ. ಸ್ಲೀಪಿಂಗ್ ಮೋಡ್, ಸ್ಲೀಪಿಂಗ್ ಮೋಡ್ನಲ್ಲಿ ಇರ್ತದೆ. ಕುಂಡಲಿನಿ ಸರ್ಪಕ್ಕೆ ವಾಸುಕಿ ಸರ್ಪ ಅಂತ ಹೇಳ್ತಾರೆ, ಮುಖ್ಯ ಶೇಷನೆಂದು ಹೇಳ್ತಾರೆ. ಎಂಟು ಮುಖ್ಯ ನಾಗರಗಳಿದ್ದಾರೆ, ಅಷ್ಟ ಮಹಾನಾಗರಗಳಿದ್ದಾರೆ. ಯಾವ್ದಾರು ಒಂದು ಹೆಸರನ್ನು ತಗೋತಾರೆ. ಅದು ಅದು ಪವರ್, ನಾಗರಗಳ ಪವರ್, ಎನರ್ಜಿ, ಶಕ್ತಿ. ಪ್ರಾಣಾಯಾಮ ಧ್ಯಾನಾದಿ ಪ್ರಕ್ರಿಯೆಗಳಿಂದ ಕೆಳಮುಖವಾಗಿ ಮಲಗಿರುವ ಕುಂಡಲಿನಿ ಸರ್ಪವು ಊರ್ಧ್ವಮುಖ ಆಗುವಂತೆ ಮಾಡಬೇಕು. ಕಾಮನ್ ಜನಗಳಲ್ಲಿ ಕುಂಡಲಿನಿ ಸರ್ಪ ಕೆಳಗಡೆ ಮುಖ ಮಾಡಿ ಮೂರುವರೆ ಸುತ್ತ ಹಾಕಿಕೊಂಡು ಕೆಳಗಡೆ ಮುಖ ಮಾಡಿ ಮಲಗಿರ್ತದೆ, ಸ್ಲೀಪಿಂಗ್ ಮೋಡ್ನಲ್ಲಿ ಇರ್ತದೆ. ಅದು ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡಿರೋದಿಲ್ಲ ದೇಹದಲ್ಲಿ, ಹೃದಯದಲ್ಲಿ. ಅದನ್ನು ಮತ್ತೆ ಅದು ಏಳಬೇಕಂದರೆ ಕುಂಡಲಿನಿ ಸರ್ಪ ಆ ಶಕ್ತಿ ನಮ್ಮ ದೇಹದಲ್ಲಿ ಶಕ್ತಿಯ ಪ್ರಸಾರ ಆಗಬೇಕಂದರೆ ಪ್ರಾಣಾಯಾಮ, ಧ್ಯಾನ ಇತ್ಯಾದಿ ಪ್ರಕ್ರಿಯೆಗಳಿವೆ. ಯೋಗಗಳನ್ನು ಮಾಡಬೇಕು, ಪ್ರಾಣಾಯಾಮವನ್ನು ಮಾಡಬೇಕು, ಧ್ಯಾನಾದಿಗಳನ್ನು ಮಾಡಬೇಕು. ಅನೇಕ ಕಟ್ಟುಪಾಡುಗಳನ್ನು ಕೊಟ್ಟಿದ್ದಾರೆ. ಅಷ್ಟಾಂಗ ಯೋಗದಲ್ಲಿ ಹೇಳಿದ್ದಾರೆ. ಯಮ, ನಿಯಮನ, ಹಾಗೆ ಬೇರೆ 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 ಕ್ರಿಯೆಗಳ ಪ್ರಕ್ರಿಯೆ ಅವು ಇರ್ತಾವೆ. ನೀವು ತಿಳ್ಕೊಂಡಿರ್ಬೋದು, ಯಾಕಂದರೆ ಬೇರೆ ಬೇರೆ ಗುರುಗಳಿರ್ತಾರೆ, ಅದಕ್ಕೆ ಗುರುಗಳ ಮುಖಾಂತರ ತಿಳ್ಕೊಂಡಿರ್ಬೇಕು ಅದನ್ನು. ಧ್ಯಾನಾದಿ ಪ್ರಕ್ರಿಯೆಗಳಿಂದ ಕೆಳಮುಖ ಮಾಡಿ ಮಲಗಿರುವ ಕುಂಡಲಿನಿ ಸರ್ಪವು ಊರ್ಧ್ವಮುಖ ಆಗುವಂತೆ ಮಾಡಬೇಕು. ಕುಂಡಲಿನಿ ಸರ್ಪವು ಊರ್ಧ್ವಮುಖ ಮಾಡಿ ಜಾಗೃತವಾಗುವಂತೆ ಮಾಡು ಎಂದು ನಾವು ಪ್ರಾಣಶಕ್ತಿಯಾದ ಮುಖ್ಯ ವಾಯುದೇವನಲ್ಲಿ ಪ್ರಾರ್ಥನೆ ಸಲ್ಲಿಸಬೇಕು. ಪ್ರಾಣಾಯಾಮ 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 ಅಂದರೆ ಏನು? ಪ್ರಾಣ ಪ್ರಾಣ ಅಂತ ಇರ್ತವಲ್ಲ, ಎಲ್ಲ ಪ್ರಾಣ ಶಕ್ತಿಗಳಿಗೆ, ಎಲ್ಲ ಪ್ರಾಣ ಈ ತತ್ವಾಭಿಮಾನಿ ದೇವತೆಗಳಿಗೆ ಮುಖ್ಯವಾಗಿ ಮುಖ್ಯ ಪ್ರಾಣ ದೇವರಿದ್ದಾರೆ, ಮುಖ್ಯ ಪ್ರಾಣ ದೇವರಿದ್ದಾರೆ, ಪವಮಾನ ಇದ್ದಾರೆ, ಹನುಮಂತ ದೇವನಿದ್ದಾನೆ. ಮುಖ್ಯ ಪ್ರಾಣ ದೇವನಲ್ಲಿ, ಮುಖ್ಯ ವಾಯುದೇವನಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಏನಪ್ಪ ಅಂದ್ರೆ ಕುಂಡಲಿನಿ ಸರ್ಪ ಊರ್ಧ್ವಮುಖವಾಗುವಂತೆ ಜಾಗ್ರವಂತೆ ಆಗುವಂತೆ ಮಾಡಬೇಕು. ಅಂದರೆ ಏನಂದರೆ ಮುಖ್ಯ ಪ್ರಾಣದೇವನಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡರೆ ನಮಗೆ ಅಷ್ಟು ಸಿದ್ಧಿ ಕೊಡ್ತಾನೆ ಮುಖ್ಯ ಪ್ರಾಣದೇವರು. ಆ ಒಂದು ಸಿದ್ಧಿ, ಆ ಒಂದು ಶಕ್ತಿಯಿಂದ ನಾವು ನಾವು ಧ್ಯಾನಾದಿ ಪ್ರಕ್ರಿಯೆಗಳಿಂದ, ಪ್ರಾಣಾಯಾಮಾದಿ ಪ್ರಕ್ರಿಯೆಗಳಿಂದ ಕುಂಡಲಿನಿ ಶಕ್ತಿಯನ್ನು ಮೇಲಕ್ಕೆ ಜಾಗೃತ ಆಗಲಿಕ್ಕೆ ಮಾಡಲಿಕ್ಕೆ ಸಾಧ್ಯ ನಮಗಾಗ್ತದೆ. ಕುಂಡಲಿನಿ ಸರ್ಪವು ಮೂರುವರೆ ಸುತ್ತು ಹಾಕಿದರ ವಿಶೇಷತೆ ಏನು? ಯಾಕೆ ಮೂರುವರೆ ಸುತ್ತು ಹಾಕಿರ್ತದೆ ತಿಳ್ಕೊಬೇಕು ನಾವು. ಸತ್ವ, ರಜ, ತಮೋ ಈ ಮೂರು ಗುಣಗಳು ಸೇರಿ ಮೂರು ಸುತ್ತಾಯಿತು. ಇನ್ನುಳಿದ ಅರ್ಧ ಸುತ್ತು ಅವೇ ಮಿಕ್ಸ್ ಅದು. ಸತ್ವ, ರಜ ಮತ್ತು ತಮೋ ಗುಣಗಳು ಒಂದಕ್ಕೊಂದು ಸೇರಿದಾಗ ಸಂಧಿಪಟ ಅಂತ ಸ್ಥಳ ತಿಳ್ಕೊ. ಆದ್ದರಿಂದ ತ್ರೀ ಆ್ಯಂಡ್ ಹಾಫ್, ಮೂರುವರೆ ಸುತ್ತು ಹಾಕಿ ಕೆಳಮುಖವಾಗಿ ಮಲಗಿರ್ತಾನ ಅವನು. ಕುಂಡಲಿನಿ ಶಕ್ತಿಯ ಅಧಿಪತಿಯಾದ ವಾಸುಕಿ ನಾಗನಲ್ಲಿ ಪ್ರಾರ್ಥನೆ ಸಲ್ಲಿಸಿ, ಅಷ್ಟ ಮುಖ್ಯ ನಾಗರಲ್ಲಿ ಪ್ರಾರ್ಥನೆ ಸಲ್ಲಿಸಿ, ನಂತರ ಮುಖ್ಯ ವಾಯುವಿನಲ್ಲಿ ಪ್ರಾರ್ಥನೆ ಸಲ್ಲಿಸಿ ನಮ್ಮ ಪ್ರಾಣಾಯಾಮಾದಿ ಕ್ರಿಯೆಗಳು, ನಾಡಿ ಶುದ್ಧಿ ಕ್ರಿಯೆಗಳು ಹಾಗೂ ಧ್ಯಾನ ಪ್ರಕ್ರಿಯೆಗಳನ್ನು ನಾವು ಮಾಡುತ್ತಾ ಸಾಗಬೇಕು. ಅಂದರೆ ನಾವೆಲ್ಲರಿಗೂ ನಮಸ್ಕಾರಗಳನ್ನು, ವಂದನೆಗಳನ್ನು ಮಾಡಬೇಕು. ನಮ್ಮ ಕಾರ್ಯಕ್ಕೆ, ನಮ್ಮ ಈ ಕಾರ್ಯಕ್ಕೆ ಅನೇಕ ದೇವತೆಗಳು ನಮಗೆ ಸಹಕಾರವನ್ನು ಕೊಡ್ತಾರೆ, ಅನುಗ್ರಹವನ್ನು ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಆದ್ದರಿಂದ ಆ ಎಲ್ಲ ದೇವತೆಗಳ, ಎಲ್ಲ ತತ್ವಾಭಿಮಾನಿ ದೇವತೆಗಳ ಅನುಗ್ರಹವನ್ನು ನಾವು ಸಂಪಾದನೆ ಮಾಡ್ಕೋಬೇಕು. ಕೊನೆಗೆ ಆ ಎಲ್ಲ ತತ್ವಾಭಿಮಾನಿ ದೇವತೆಗಳು ಮುಖ್ಯ ಪ್ರಾಣ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾರೆ. ಈ ಈ ವ್ಯಕ್ತಿ, ಈ ಜೀವಿ, ಈ ಪ್ರಾಣಿ ಧ್ಯಾನವನ್ನು ಮಾಡ್ತಾ ಇದ್ದಾನೆ, ನಮಗೆಲ್ಲ ಏನಪ್ಪ ನಮಸ್ಕಾರಗಳನ್ನು ಮಾಡಿದ್ದಾನೆ, ಬಹಳ ವಿಶೇಷವಾದ ಒಂದು ವ್ಯಕ್ತಿ ಇದು, ಭಕ್ತಿ ಇವನಲ್ಲಿ ಇದೆ, ಆದ್ದರಿಂದ ಇವನಿಗೆ ಶಕ್ತಿಯನ್ನು ಕೊಡು, ಕುಂಡಲಿನಿ ಶಕ್ತಿಯನ್ನು ಕೊಡುವಂತೆ ಅನುಗ್ರಹಿಸು ಅಂತ ಅವರೆಲ್ಲ ಮುಖ್ಯ ಪ್ರಾಣನಲ್ಲಿ ರೆಕಮೆಂಡ್ ಮಾಡ್ತಾರೆ. ಮುಖ್ಯ ವಾಯುದೇವರೇ, ತಮ್ಮ ಅಗಾಧವಾದ ಪ್ರಾಣಶಕ್ತಿಯಿಂದ ತುಂದಿ ಮೂಲದಲ್ಲಿರುವ ಕುಂಡಲಿನಿ ಶಕ್ತಿಯ ಶೇಷದೇವರನ್ನು ಜಾಗೃತಗೊಳಿಸಿ, ಕುಂಡಲಿನಿ ಶಕ್ತಿಯ ಶೇಷದೇವರನ್ನು ಜಾಗೃತಗೊಳಿಸಿ ಸುಷುಮ್ನ ನಾಡಿಯ ಹಿಂಭಾಗದಲ್ಲಿರುವ ವಜ್ರಿಕಾ ನಾಡಿಯಲ್ಲಿರುವ ಮೂಲಾಧಾರ ಚಕ್ರದ ಪಂಚಕಮಲಗಳನ್ನು ಅರಳುವಂತೆ ಮಾಡಿರಿ.
ಅಂತ ನಾವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನಮ್ಮ ಪರವಾಗಿ ಏನು ತತ್ವಾಭಿಮಾನಿ ದೇವತೆಗಳು ಕೂಡ ಮುಖ್ಯ ಪ್ರಾಣದೇವರಲ್ಲಿ ಪ್ರಾರ್ಥನೆಯಲ್ಲಿ ಪ್ರ ಸಲ್ಲಿಸ್ತಾರೆ, ನಮ್ಮ ಪರವಾಗಿ ಸಲ್ಲಿಸ್ತಾರೆ. ನಾವು ದೀನದಿಂದ ಕೇಳಿದ, ನಾವು ದೈನ್ಯದಿಂದ ಕೇಳಬೇಕು, ಭಕ್ತಿಯಿಂದ ಕೇಳಬೇಕು. ಆಮೇಲೆ ನಾವೆಲ್ಲ ವೃತ್ತಿ ಮಾಡ್ಬೇಕು. ವೃತ್ತಿ ಅಂದರೆ ಏನಂದರೆ ಇವೆಲ್ಲ ಆಸನಗಳು, ಪ್ರಾಣಾಯಾಮಗಳು, ಮುದ್ರೆಗಳು, ಬಂಧಗಳು ಎಲ್ಲರೂ ಹಾಕಿ ನಾವು ಭಕ್ತಿಯಿಂದ ಅದನ್ನೆಲ್ಲ ಕೇಳಿಕೊಂಡ್ರೆ, ನಾವು ಕೇಳಿಕೊಂಡ್ರೆ ನಮ್ಮ ಪರವಾಗಿ ತತ್ವಾಭಿಮಾನಿ ದೇವತೆಗಳು ಕೂಡ ವಾಯುದೇವರಲ್ಲಿ ಕೇಳ್ಕೊತಾರೆ. ಹೇ ಮುಖ್ಯ ವಾಯುದೇವರೇ, ನಿಮಗೆ ನನ್ನ ಅನಂತ ನಮನಗಳು. ನಾವು ನಮಸ್ಕಾರಗಳನ್ನು ಮುಖ್ಯ ಪ್ರಾಣದೇವರಲ್ಲಿ ಮಾಡಬೇಕು. ಈ ರೀತಿಯಲ್ಲಿ ಈ ರೀತಿಯಲ್ಲಿ ಪ್ರಾಣಧಾರಕರಾದ ಮುಖ್ಯ ವಾಯುದೇವರಲ್ಲಿ ನಮ್ಮ ನಮನಗಳನ್ನು ನಾವು ಸಲ್ಲಿಸುತ್ತಲೇ ಇರಬೇಕು, ನಮಸ್ಕಾರಗಳನ್ನು ನಾವು ಸಲ್ಲಿಸ್ತಲೇ ಇರಬೇಕು, ಪ್ರಾಣಾಯಾಮಾದಿಗಳನ್ನು ಮಾಡ್ತಾನೇ ಇರಬೇಕು, ಧ್ಯಾನಾದಿಗಳನ್ನು ಮಾಡ್ತಾ ಇರಬೇಕು, ಮನಸ್ಸು ಶುದ್ಧಿಯಿಂದ ಇರಬೇಕು. ಸರಿಯಾದ ಆಸನ ಮತ್ತು ಪ್ರಾಣಾಯಾಮ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಆಸನ ಮತ್ತು ಪ್ರಾಣಾಯಾಮ ಎರಡೂ ಒಂದೇ ನಾಣ್ಯದ ಒಂದು ಮುಖಗಳಿದ್ದಂಗೆ. ಆಸನ ಇಲ್ಲ ಅಂದರೆ ಪ್ರಾಣಾಯಾಮ ಇಲ್ಲ, ಪ್ರಾಣಾಯಾಮ ಇಲ್ಲ ಅಂದರೆ ಆಸನ ಇಲ್ಲ. ಪ್ರಾಣಾಯಾಮ ಮಾಡಲು ಸರಿಯಾದ ಆಸನದ ಅವಶ್ಯಕತೆ ಇದೆ. ಪ್ರಾಣಾಯಾಮ ಮಾಡಬೇಕಾದ್ರೆ ಸರಿಯಾದ ಆಸನದಲ್ಲಿ ನಾವು ಕೂತ್ಕೊಳ್ಬೇಕು. ಸುಷುಮ್ನ ನಮ್ಮ ಬೆನ್ನುಹುರಿ ನೇರವಾಗಿರುವಂತೆ ನಾವು ನೋಡ್ಕೋಬೇಕು. ಪ್ರಾಣಾಯಾಮವಿಲ್ಲದೆ ಆಸನಕ್ಕೆ ಮಹತ್ವವಿಲ್ಲ. ಆಸನ ಸಿದ್ಧಿಗೆ ಹರಿದಾಸರು ವಿಶೇಷ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಹರಿದಾಸರು ಆಸನ ಸಿದ್ಧಿಗೆ ಬಹಳ ಇಂಪಾರ್ಟೆಂಟ್ ಮಹತ್ವ ಕೊಟ್ಟಾರೆ. ಅದಕ್ಕೆ ಆಸನ ಸಿದ್ಧಿಯನ್ನು ಹೇಗೆ ಹೊಂದುವುದು? ಹೇಗೆ ಹೊಂದುವುದು ಆಸನ ಸಿದ್ಧಿಯನ್ನು ಅಂದರೆ, ಸ್ವಚ್ಛವಾದ ಪ್ರಶಾಂತವಾದ ಪ್ರದೇಶದಲ್ಲಿ ಪ್ರಶಾಂತವಾದ ಪ್ರದೇಶದಲ್ಲಿ ಸ್ಥಿರವಾದ ಆಸನವನ್ನು ಹುಲ್ಲಿನ ಚಾಪೆ, ಜಿಂಕೆಯ ಚರ್ಮ ಅಥವಾ ತಕ್ಕದಾದ ಬಟ್ಟೆಯನ್ನು ಹಾಸಿಕೊಂಡು ಕುಳಿತುಕೊಳ್ಳಬೇಕು. ಪ್ರಶಾಂತವಾದ ವಾತಾವರಣ ಇರಬೇಕಲ್ಲಿ. ಅಲ್ಲಿ ನಾವು ಆಸನವನ್ನು ಹಾಕಿಕೊಂಡು ಕೂಡಬೇಕು. ಯಾಕಂದರೆ ನಮ್ಮ ಮೂಲಾಧಾರ ಅದಕ್ಕೆ ನೀಟಾಗಿ ಸಿಸ್ಟಮೆಟಿಕ್ಕಾಗಿ ಸ್ಥಳ ಬೇಕು. ಆಮೇಲೆ ಪದ್ಮಾಸನ, ವೀರಾಸನ, ಸ್ವಸ್ತಿಕಾಸನ, ಹೀಗೆ ಯಾವುದಾದರೂ ಸರಿ ಬರುವ ಆಸನದಲ್ಲಿ ನಾವು ಕುಳಿತು ತೊಂದರೆ ಆಗಿರಬಾರ್ದು. ನಮ್ಮ ದೇಹಕ್ಕೆ ಸುಷುಮ್ನ ನೇರವಾಗಿರಬೇಕು, ಅಂದರೆ ಬೆನ್ನಹುರಿ ನೇರವಾಗಿರಬೇಕು. ಜ್ಞಾನ ಮುದ್ರೆಯ ಕೈಗಳನ್ನು ಎರಡೂ ಕಾಲುಗಳ ಮೊಣಕಾಲಿನ ಪ್ರದೇಶದಲ್ಲಿ ಇಡಬೇಕು. ಹೆಬ್ಬೆಟ್ಟಿನ ಮತ್ತು ತೋರ್ಬೆರಳಿನ ತುದಿಗಳನ್ನು ಸೇರಿಸಿ ಹಿಡಿಯುವುದು ಜ್ಞಾನ ಮುದ್ರೆ ಅಂತಾರೆ. ತಲೆ, ಕೊರಳು, ಬೆನ್ನುಗಳನ್ನು ನೇರವಾಗಿ ಇರುವಂತೆ ನೋಡಿಕೊಳ್ಳಬೇಕು. ಇದರಿಂದ ಬೆನ್ನು ಹುರಿಯು ನೇರವಾಗಿ ಇರಲು ಸಾಧ್ಯ. ಬೆನ್ನು ಹುರಿಯು ನೇರವಾಗಿದ್ದರೆ ಸುಷುಮ್ನೆಯು ನೇರವಾಗಿರುತ್ತದೆ. ಸುಷುಮ್ನೆ ನೇರವಿದ್ದರೆ ಕುಂಡಲಿನಿ ಶಕ್ತಿಯನ್ನು ನಾವು ಏನಪ್ಪ ಅಂದ್ರೆ ಅದರ ಶಕ್ತಿಯನ್ನು ಉದ್ದೀಪನಗೊಳಿಸಲಿಕ್ಕೆ, ಹೆಚ್ಚು ಮಾಡಲಿಕ್ಕೆ ನಾವು ಪ್ರಕ್ರಿಯೆ ಪ್ರಾರಂಭ ಮಾಡಬಹುದು. ಈಗ ಪ್ರಾಣಾಯಾಮ ಕ್ರಿಯೆಯನ್ನು ಪ್ರಾರಂಭಿಸಬೇಕು. ಗುರುವಿನ ಮುಖಾಂತರ ಯೋಗ, ಆಸನ, ಪ್ರಾಣಾಯಾಮ ಇತ್ಯಾದಿಗಳನ್ನು ಕಲಿಯಬೇಕು. ಗುರುಗಳಿಂದ ತಿಳ್ಕೋಬೇಕು ನಾವು. ವಜ್ರಿಕಾ ನಾಡಿಯಲ್ಲಿರುವ ಮೂಲಾಧಾರ ಚಕ್ರದ ವಿಶೇಷತೆ ಬಹಳ ಇದೆ. ಅದೇನಪ್ಪ ವಜ್ರಿಕಾ ನಾಡಿಯಲ್ಲಿದೆ ಮೂಲಾಧಾರ ಚಕ್ರದ ಏನು ವಿಶೇಷತೆ ಅಂದರೆ, ನಾಲ್ಕು ದಳಗಳ ಐದು ಕಮಲಗಳು ಇರುತ್ತವೆ. ನಾಲ್ಕು ದಳಗಳ ಐದು ಕಮಲಗಳು ಇರುತ್ತವೆ. ರಕ್ತವರ್ಣದ ದಳಗಳ ಕಮಲಗಳಾಗಿರ್ತವೆ. ಆ ಐದು ಕಮಲಗಳು ಅವುಗಳ ದಳಗಳೇನಿದೆ ಅವುಗಳ ಪ್ರತಿಯೊಂದು ದಳಗಳು ರಕ್ತವರ್ಣವಾಗಿರುತ್ತದೆ. ಪೃಥ್ವಿ ತತ್ವ, ಪೃಥ್ವಿ ತತ್ವದ ಮೂಲಾಧಾರಕ್ಕೆ ನೀಲವರ್ಣದ ಅನಿರುದ್ಧ ದೇವನು ನಿಯಾಮಕನಾಗಿರುತ್ತಾನೆ. ಪರಮಾತ್ಮನ ರೂಪ ಅದು ಅನಿರುದ್ಧ ರೂಪ.
ಅನಿರುದ್ಧ ರೂಪ, ನೀಲವರ್ಣ ನೀಲವರ್ಣದ ಅನಿರುದ್ಧ ರೂಪ ದೇವನು, ನೀಲವರ್ಣದಿಂದಿರತಕ್ಕಂಥ ಅನಿರುದ್ಧ ದೇವನು ಈ ಪೃಥ್ವಿ ತತ್ವದ ಮೂಲಾಧಾರಕ್ಕೆ ನಿಯಾಮಕ ಭಗವದ್ ರೂಪ. ಆ ಪ್ರಾಣ ಎಲ್ಲರೂ ಇರ್ತಾರಲ್ಲ ಅವ್ರ ಮೇಲೆ ಇವು ನಿಯಮನೆ ಮಾಡ್ತಾನೆ. ಮೂಲಾಧಾರ ಚಕ್ರದಲ್ಲಿನ ಬೀಜ ಮಂತ್ರವು ಲಂ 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 ಆಗಿರುತ್ತದೆ. ಇನ್ನು ಸ್ವಯಂಭುವ ಮನುವು ಮೂಲಾಧಾರಕ್ಕೆ ಅಭಿಮಾನಿ ದೇವತೆ ಆಗಿದ್ದಾನೆ. ಸ್ವಯಂಭುವ ಮನುವು ಮೂಲಾಧಾರಕ್ಕೆ ಅಭಿಮಾನಿ ದೇವತೆ. ಸ್ವಯಂಭುವ ಮನುವು ಮನುವನು ಏನು ಮಾಡ್ತಾನೆ? ಮುಖ್ಯ ಪ್ರಾಣದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾನೆ. ಮುಖ್ಯ ಪ್ರಾಣದೇವರು ನೀಲವರ್ಣದ ಅನಿರುದ್ಧನಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾನೆ. ಆದ್ದರಿಂದ ನಾವು ಇವರೆಲ್ಲರನ್ನೂ ನಾವು ಏನಪ್ಪ ಅಂದ್ರೆ ಧ್ಯಾನವನ್ನು ಮಾಡಿ ನಮ್ಮ ಮೂಲಾಧಾರದಲ್ಲಿರ್ತಕ್ಕಂಥ ಏನಂದರೆ ಕುಂಡಲಿನಿ ಶಕ್ತಿ ಮೇಲೆ ಏಳುವಂತೆ ಮಾಡುವಂತೆ ನಾವು ಬೇಡ್ಕೋಬೇಕು, ಎಲ್ಲರಿಗೂ ಬೇಡ್ಕೋಬೇಕು. ಸ್ವಯಂಭೂ ಮನುವು ಇದಕ್ಕೆ incharge, is a controller of Muladhara Chakra. Swayambhu ಮನುವದಲ್ಲಿ ನಾವು ಪ್ರಾರ್ಥನೆ ಸಲ್ಲಿಸಬೇಕು. ಇನ್ಚಾರ್ಜ್ ಇರ್ತಾರಲ್ಲ, ಕಂಟ್ರೋಲ್ ಇರ್ತಾರೆ, ಅವ್ರಿಗೆ ನಾವು ಪ್ರಾರ್ಥನೆ ಸಲ್ಲಿಸಬೇಕಾಗ್ತದೆ, ಪ್ರಾರ್ಥನೆ ಮಾಡಬೇಕಾಗ್ತದೆ. ಮೂಲಾಧಾರ ಚಕ್ರದ ಅಭಿಮಾನಿ ದೇವತೆಯಾದಂಥ ಸ್ವಯಂಭುವ ಮನುವೇ, ಮೂಲಾಧಾರ ಚಕ್ರದಲ್ಲಿನ ನನ್ನ ಧ್ಯಾನಕ್ಕೆ ಅನುವು ಮಾಡಿಕೊಡಿ. ಮೂಲಾಧಾರ ಚಕ್ರದಲ್ಲಿ ನಾನು ಧ್ಯಾನವನ್ನು ಮಾಡ್ತಾ ಇದ್ದೇನೆ, ಮಾಡಬೇಕಾಗಿದೆ, ಮಾಡಲು ಪ್ರಯತ್ನ ಮಾಡ್ತಾ ಇದ್ದೇನೆ. ಆದ್ದರಿಂದ ತಾವು ಅದಕ್ಕೆ ಇನ್ಚಾರ್ಜ್ ಇದ್ದೀರಿ, ಇನ್ಚಾರ್ಜ್ ದೇವತೆ ಇದ್ದೀರಿ, ನೀವು ಅದಕ್ಕೆ ಅಭಿಮಾನಿ ದೇವತೆ ಇದ್ದೀರಿ. ಆದ್ದರಿಂದ ತಾವು ನನಗೆ ಅನುಗ್ರಹವನ್ನು ಮಾಡಿರಿ. ಈ ಧ್ಯಾನವು ನನ್ನ ಧ್ಯಾನವು ಪೂರ್ಣವಾಗುವಂತೆ ಅನುಗ್ರಹಿಸಿ. ಧ್ಯಾನ ಪೂರ್ಣವಾಗದ ಅನಿಸೋದು ಏನೆಂದರೆ ಕುಂಡಲಿನಿ ಶಕ್ತಿ ಏಳಬೇಕು, ಕಮಲಗಳು ಅರಳಬೇಕು. ಅಲ್ಲಿ ಇರ್ತಕ್ಕಂಥ ಕಮಲಗಳಲ್ಲಿ ಇರ್ತಕ್ಕಂಥ ಏನೇನು ಚಮತ್ಕಾರಗಳನ್ನೆಲ್ಲ ನಾನು ನನ್ನ ಒಳಗಣ್ಣಿನಿಂದ ನೋಡಬೇಕು, ಅದಕ್ಕೆ ನೀವು ಅನುಗ್ರಹ ಮಾಡಬೇಕು ಅಂತ. ಮೂಲಾಧಾರ ಚಕ್ರದ ಕಮಲಗಳ ಇನ್ನಷ್ಟು ವಿಷಯಗಳನ್ನು ಮುಂದಿನ ಪಾಠದಲ್ಲಿ ತಿಳ್ಕೊತ ಹೋಗೋಣ. ಲಂ ಲಂ ಮೂಲಾಧಾರ ಚಕ್ರಕ್ಕೆ ಅಭಿಮಾನಿ ದೇವತೆ ಸ್ವಯಂಭೂಮನು ಇದ್ದಾರೆ. ಅವರು ಮುಖ್ಯ ಪ್ರಾಣದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಮುಖ್ಯ ಪ್ರಾಣದೇವರು ನೀಲವರ್ಣದ ಅನಿರುದ್ಧ ದೇವನಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಆದ್ದರಿಂದ ನಾವು ಇವರೆಲ್ಲರಿಗೂ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ವಜ್ರಿಕಾ ನಾಡಿ, ಸುಷುಮ್ನೆಯ ವಜ್ರಿಕಾ ಭಾಗದಲ್ಲಿ, ಸುಷುಮ್ನೆಯ ವಜ್ರಿಕಾ ಭಾಗದಲ್ಲಿ ವಜ್ರಿಕಾ ಸುಷುಮ್ನೆಯ ಒಂದು ಭಾಗ ವಜ್ರಿಕಾ ನಾಡಿ, ಅದರ ಬಗ್ಗೆ ಹೇಳಿ ನಾವು ಹೇಗಿದೆ ಅಂಥೇಳಿ. ಯಾಕೆಂದರೆ ಸುಷುಮ್ನೆಯ ಭಾಗಗಳೇ ಅವು. ಐದು ಪ್ರಭೇದದಲ್ಲ, ಐದು ಭಾಗ, ಅದರಲ್ಲಿ ಒಂದು ವಜ್ರಿಕಾ ನಾಡಿ. ಅಲ್ಲಿ ಮೂಲಾಧಾರ ಚಕ್ರ ಇದೆ. ಮೂಲಾಧಾರ ಚಕ್ರ ನಾಲ್ಕು ದಳದ ಐದು ಕಮಲ, ರಕ್ತವರ್ಣದ ಕಮಲ, ಪೃಥ್ವಿ ತತ್ವದ ಮೂಲಾಧಾರ, ಅದಕ್ಕೆ ನೀಲವರ್ಣ ದೇವರೇ ನಿಯಾಮಕನಾದ ಭಗವದ್ ರೂಪ, ಲಂ ಬೀಜ ಮಂತ್ರ. ಸ್ವಯಂಭೂ ಮನುವು ಮೂಲಾಧಾರ ಚಕ್ರಕ್ಕೆ ಅಭಿಮಾನಿ ದೇವತೆ, ಇನ್ಚಾರ್ಜ್ ದೇವತೆ ಸ್ವಯಂಭೂ ಮನು. ಸ್ವಯಂಭೂ ಮನು ಮುಖ್ಯ ಪ್ರಾಣದೇವರಿಗೆ ಒಪ್ಪಿಸ್ತಾರೆ. ಮುಖ್ಯ ಪ್ರಾಣದೇವರು ನೀಲವರ್ಣದ ಅನು ಅನಿರುದ್ಧನಿಗೆ ಒಪ್ಪಿಸುತ್ತಾರೆ. ಆದ್ದರಿಂದ ಹೇ ಸ್ವಯಂಭೂ ಮನುವರೇ, ನಾನು ಮೂಲಾಧಾರ ಚಕ್ರದಲ್ಲಿ ಲಂ ಬೀಜ ಮಂತ್ರದಿಂದ ಅನುಸಂಧಾನದಿಂದ ನಾನು ಪ್ರಾರ್ಥನೆಯನ್ನು ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದೇನೆ. ನಾನು ಪ್ರಾಣಾಯಾಮಾದಿ ಕ್ರಿಯೆಗಳನ್ನು ಮಾಡ್ತಾ ಇದ್ದೇನೆ. ಮನಸ್ಸನ್ನು ಮೂಲಾಧಾರ ಚಕ್ರದಲ್ಲಿ ಇಡ್ತಾ ಇದ್ದೇನೆ. ದಯವಿಟ್ಟು ತಾವು ಮುಖ್ಯ ಪ್ರಾಣದೇವರಿಗೆ ಹೇಳಿ ನನಗೆ ಅನುಗ್ರಹವನ್ನು ಮಾಡಿಸಿ ಮಾಡಬೇಕು. ಮತ್ತು ಮುಖ್ಯ ಪ್ರಾಣ ಹೇ ಮುಖ್ಯ ಪ್ರಾಣದೇವರೇ, ತಾವು ನಮಗೆ ಅನುಗ್ರಹವನ್ನು ಮಾಡಬೇಕು ಮತ್ತು ನಾವು ಮಾಡ್ತಕ್ಕಂಥ ಈ ಪ್ರಾರ್ಥನೆಯನ್ನು ನೀಲವರ್ಣದ ಅರುಣು ಅನಿರುದ್ಧ ದೇವನಲ್ಲಿ ಸಲ್ಲಿಸಬೇಕು. ನೀಲವರ್ಣದ ಅನಿರುದ್ಧ ದೇವರು ನಮಗೆ ಅನುಗ್ರಹವನ್ನು ಮಾಡಬೇಕು ಅಂತ ನಾವು ವಿಶೇಷವಾಗಿ ದೈನ್ಯದಿಂದ ಪ್ರಾರ್ಥನೆ ಮಾಡಬೇಕು. ಬಹಳ ಭಕ್ತಿ ಇರಬೇಕು. ಮನಸ್ಸನ್ನು ಏನಪ್ಪ ಅಂತಂದರೆ ದೇವರಲ್ಲಿ ನಾವು ಇಡಬೇಕು. ಮೂಲಾಧಾರ ಚಕ್ರದಲ್ಲಿ ಏನೇನು ವಿಷಯಗಳಿವೆ ಅಂತಕ್ಕಂಥ ಲಂಬ ಬೀಜ ಮಂತ್ರವನ್ನು ಮಾಡಬೇಕು, ಪ್ರಾಣಾಯಾಮಾದಿಗಳನ್ನು ಮಾಡಬೇಕು, ಸುಷುಮ್ನ ನೇರವಾಗಿ ಇರಬೇಕು, ಮನಸ್ಸು ಶುದ್ಧಿಯಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸನ್ನು ನಾವು ಪರಮಾತ್ಮನಲ್ಲಿ ಕೊಡಬೇಕು, ಮನಸ್ಸನ್ನು ನಾವು ಮೂಲಾಧಾರ ಚಕ್ರದಲ್ಲಿ ಇಡಬೇಕು. ಮತ್ತು ಮುಂದೆ ಇದೇ ಮೂಲಾಧಾರ ಚಕ್ರದ ವಿಷಯಗಳನ್ನು ನಾವು ಬೇಕಾದಷ್ಟು ತಿಳ್ಕೊಳ್ಬೇಕಾಗಿದೆ. ಆ ನಾಲ್ಕು ಕ ಕಮಲದಳಗಳ ದಳಗಳ ಬಗ್ಗೆ ವಿಚಾರಗಳು, ಏನೇನು ರೂಪಗಳಿವೆ, ಏನೇನು ಆ್ಯಕ್ಟ್ಸ್ ಆಗ್ತವೆ ಅಂತಕ್ಕಂಥ ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕು. ವಿಶೇಷವಾಗಿ ನಾವು ಬಹಳ ಭಕ್ತಿಯಿಂದ ಬಹಳ ಭಕ್ತಿಯಿಂದ ಒಳಗಣ್ಣನ್ನು ಏನಪ್ಪ ಮಾಡಬೇಕು, ನಾವು ಮೂಲಾಧಾರ ಚಕ್ರದಲ್ಲಿ ಇಡಬೇಕು. ಚಕ್ರದಲ್ಲಿ ಏನೇನು ವಿದ್ಯಮಾನಗಳಿವೆ ನೋಡಬೇಕು. ನೋಡಲಿಕ್ಕೆ ನಾವು ಆ ಚಕ್ರದ ಅಭಿಮಾನಿ ದೇವತೆಗಳ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು. ಹರೇ ಶ್ರೀನಿವಾಸ, ಹರೇ ಕೃಷ್ಣ, ಜೈ ಶ್ರೀರಾಮ್.